RC 200 ಇದಕ್ಕಿಂತ ಎಷ್ಟೋ ಬೆಟರು. ಇದಕ್ಕಿಂತ ಸಖತ್ ಕಂಫರ್ಟ್ ಇದೆ ಗಾಡೀಲಿ. ಡೈಲಿ ಇದೇ ರೋಡಲ್ಲಿ ಓಡಾಡೋದು. ಬೇಗ ಕಂಪ್ನಿ ಮುಗಿಸ್ಕೊಂಡಿದ್ದ ತಕ್ಷಣ ಮೊದಲು ರೂಮಿಗೆ ಸೇರ್ಕೋಬೇಕು ಅನ್ಸ್ಬಿಡುತ್ತೆ. ನೋಡಿ, ರೋಡೇ ಇಲ್ಲ ಇಲ್ಲಿ. ಸೊ ಒಂದು ಗ್ಯಾಪಲ್ಲಿ
ಯಾವುದೇ ಕ್ರ್ಯಾಶ್ ಗಾರ್ಡ್ ಅಂತೂ ಬರೋದೇ ಇಲ್ಲ ಗೈಸ್ ಮೊದಲಾಗಿ ಈ ಗಾಡಿಗೆ.
ಪ್ರಾಬಬ್ಲಿ ಇದೇ ಗಾಡೀಲಿ ಅನ್ಸುತ್ತೆ ಇಷ್ಟೊಂದು ಫೀಚರ್, ಇಷ್ಟೊಂದು ಪವರ್ ಇರೋದು. ಬೇರೆ ಗಾಡಿಗಳಲ್ಲಿ ಯಾವುದ್ರಲ್ಲೂ ಕೂಡ ನಾನು ನೋಡೇ ಇಲ್ಲ ಇಷ್ಟೊಂದು ಫೀಚರ್, ಇಷ್ಟೊಂದು ಪವರ್ ಇರೋದು. ಅದು 150 cc ಗಾಡೀಲಿ. ಒಂದು ಪ್ರಾಪರ್ ಸ್ಪೋರ್ಟ್ಸ್ ಬೈಕ್ ಫೀಲ್ ಬೇಕು ಅಂತಂದ್ರೆ ನೀವು ಆರಾಮಾಗಿ R15 ಬರ್ಬೋದು. ನೀವು ಏನಾರು ಜೋರಾಗಿ ಬ್ರೇಕ್ ಹಾಕಿದ್ರಿ ಅಂದರೆ ಜನ್ರೇಟರ್ ಕಲ್ಸೋಗ್ಬಿಡುತ್ತೆ, ಇದು ಜಾಮೂನ್ ಕಲ್ಸೋಗ್ಬಿಡುತ್ತೆ.
ಒಂದು 150 ccಲಿ ಸ್ಲಿಪ್ಪರ್ ಕ್ಲಚ್ ಕೊಟ್ಟಿದ್ದಾನೆ.
ಆಗಿನ ಕಾಲದಲ್ಲೇ ಸ್ಪೋರ್ಟ್ಸ್ ಬೈಕ್ನ ಶಾಸ್ದಂಥ ಗಾಡಿ ಇದು. ಈ ಗಾಡೀಲಿರೋ ಲುಕ್ಕು ಮತ್ತು ಫೀಚರ್ಸ್ಗೆ ಕೊಡಬೇಕು ಕಾಸು.
ಅದು ಹಾರ್ತು, ಅದು ಹಾರ್ತು.
ಯಪ್ಪ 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 ಯಪ್ಪ, ಸಸ್ಪೆನ್ಷನು ತುಂಬ ಹಾರ್ಡು ಗುರು. ಈ ಜಾಪನೀಸ್ ಇಂಜಿನ್ಗಳು ಎಷ್ಟು ವರ್ಷ ಯೂಸ್ ಮಾಡಿದ್ರು ಕೂಡ ಏನಾಗೋದೇ ಇಲ್ಲ. ನೀಟಾಗಿ ನೋಡ್ಕೋಬೇಕಷ್ಟೇ. ನೀವು ನೀಟಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಎಷ್ಟು ವರ್ಷ ಯೂಸ್ ಮಾಡೋದು ಕೂಡ ವೇಸ್ಟೇ.
ಗಾಡಿ ಅಂತೂ ಲೌಡ್ ಇಲ್ಲ, ಗಾಡಿ ಹಾರನ್ ಮಾತ್ರ ತುಂಬ ಲೌಡ್ ಇದೆ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ.
I am Sanghiya.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಕಣಿಲ್ಲ ಕಣ. ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಮುಂದೆ ಇದೆ ಈ Yamaha R15M guys. R15M, R1 ಅನ್ಕೋಬೇಡಿ ಯಾರು. ಫ್ರಂಟ್ ನಿಮಗೆ ಎಲ್ಲಿ ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ, DRL ಕೊಟ್ಟಿದ್ದಾನೆ. ನಿಮಗೆ ಒಂದು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾನೆ ಚಿಕ್ಕದಾಗಿ. ಇಂಡಿಕೇಟರ್ ಬಗ್ಗೆ ಹೇಳೋದಾದ್ರೆ LED indicator ಸಿಗ್ತದೆ. ಆಲ್ LED setups guys ಈ ಗಾಡೀಲಿ ಇರೋದು ಪೂರ್ತಿ. ಇನ್ನು ರೇರ್ ನೋಡಿದ್ರೆ ರೇರ್ ನಿಮಗೆ ಟೈಲ್ ಲ್ಯಾಂಪ್ ಸಿಗ್ತದೆ, ಬ್ರೇಕ್ ಲ್ಯಾಂಪು. ಅದು ಬಿಟ್ಟರೆ ನಿಮಗೆ ಎರಡು ಇಂಡಿಕೇಟರ್ ಸಿಗ್ತದೆ, ಅದು ಕೂಡ LEDನೇ. ಆಲ್ LED ಅಂತ ಹೇಳಿದ್ನಲ್ಲ, ಫುಲ್ ಆಲ್ LEDನೇ ಇರೋದು ಗಾಡೀಲಿ. ಯಾವುದೇ ನಿಮಗೆ ಆಲೋಚನೆ ಎಲ್ಲ ಏನು ಸಿಗೋದೇ ಇಲ್ಲ ಈ ಗಾಡೀಲಿ ಗೈಸ್. ಫ್ರಂಟು ವಿಂಡ್ಶೀಲ್ಡ್ ಕೊಟ್ಟಿದ್ದಾನೆ ನೋಡಿ, ಒಂದು ಸ್ಮೋಕ್ ಟಿಂಟೆಡ್ ವಿಂಡ್ಶೀಲ್ಡ್ ಇದು. ಫುಲ್ ಕ್ಲಿಯರ್ ಏನಿಲ್ಲ ಇದು, ಒಂಚೂರು ಟಿಂಟೆಡ್ ಇದೆ ಇದರಲ್ಲಿ. ಫ್ರಂಟ್ ಬ್ರೇಕ್ ನೋಡೋದಾದ್ರೆ ನಿಮಗೆ ಬೈ ಬ್ರೇಕ್ ಕ್ಯಾಲಿಪರ್ ಕೊಟ್ಟಿದ್ದಾನೆ. 282 mm ಏನೋ ಡಿಸ್ಪ್ಲೇ ಸಿಗ್ತಾ ಇದೆ ನಿಮಗೆ. ಯಾಕಂದರೆ ಪೆಟಲ್ ಡಿಸ್ಕ್ ಕೊಡ್ತಲ್ಲ, ನಾರ್ಮಲ್ ಡಿಸ್ಕ್ ಕೊಟ್ಟೆ ಇರೋದು. ಪೆಟಲ್ ಡಿಸ್ಕ್ ಕೊಟ್ಟಿದ್ರೆ ಇನ್ನೂ ಬ್ರೇಕಿಂಗ್ ಚೆನ್ನಾಗಿರ್ತಾ ಇತ್ತು. ಬಟ್ ಈಗಲೂ ಕೂಡ ಸಖತ್ ಬ್ರೇಕಿಂಗ್ ಇದೆ. ಇನ್ನು ರೇರ್ ನೋಡೋದಾದ್ರೆ ರೇರು ನಿಸಿನ್ ಕ್ಯಾಲಿಫರ್ ಕೊಟ್ಟಿದ್ದಾನೆ. ರೇರ್ ಡಿಸ್ಕ್ ಬಂದು 220 mm ಡಿಸ್ಪ್ಲೇ ಸಿಗ್ತಾ ಇರೋದು. ಬಟ್ ಇದು ಯಾವ ಥರ ಫ್ರಂಟು ಬೈ ಬ್ರೇಕ್ ಕೊಟ್ಟು ರೇರು ನಿಸಿನ್ ಕೊಟ್ಟಿದ್ದಾನೆ, ಹೇಗೆ? ಅದು ಬೇರೆ ಇದು ಬೇರೆ.
ಅದು ಬೇರೆ ಇದು ಬೇರೆ, ಎಲ್ಲ ಸಪರೇಟ್. ಏನು ಗುರು ಬ್ರೇಕಿಂಗು, ಬ್ರೇಕಿಂಗ್ ಸೈಕ್ ಸೈಕ್ ಬ್ರೇಕಿಂಗ್ ಮಾತ್ರ. ಏನಾರು ಜೋರಾಗಿ ಬ್ರೇಕ್ ಹಾಕಿದ್ರಿ ಅಂದರೆ ಜನ್ರೇಟರ್ ಕಲ್ಸೋಗ್ಬಿಡುತ್ತೆ, ಇದು ಜಾಮೂನ್ ಕಲ್ಸೋಗ್ಬಿಡುತ್ತೆ. ಬ್ರೇಕಿಂಗ್ ಸಖತ್ತಾಗಿದೆ, ಬ್ರೇಕಿಂಗ್ ನೆಕ್ಸ್ಟ್ ಲೆವೆಲ್.
ಇನ್ನು ಗಾಡೀಲಿ ಡ್ಯುಯಲ್ ಚಾನಲ್ ABS ಸಿಗ್ತಾ ಇದೆ ಗೈಸ್. ಇದೊಂದು ಅಡ್ವಾಂಟೇಜ್ ಅಂತ ಅನ್ಕೊಳ್ಳಿ ಸ್ಟ್ರೀಟಲ್ಲಿ ಓಡಿಸೋದಕ್ಕೆ. ಇನ್ನು ಫ್ರಂಟ್ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ USD KYB ಫೋರ್ಕ್ಸ್ಗಳನ್ನ ಕೊಟ್ಟಿದ್ದಾನೆ, ಅಪ್ ಆ್ಯಂಡ್ ಡೌನ್ ಫೋರ್ಕ್ಸ್ಗಳು ಸಖತ್ತಾಗಿದೆ. ಇನ್ನು ರೇರ್ ಬಂದರೆ ರೇರ್ ನಿಮಗೆ ಮೋನೋಶಾಕ್ ಸಸ್ಪೆನ್ಷನ್ ಕೊಡ್ತಾ ಇದ್ದಾನೆ. ಇದು ಆ್ಯಕ್ಚುಲಿ ಅಡ್ಜಸ್ಟಬಲ್ ಇದೆಯಾ ಇಲ್ವಾ ಅನ್ನೋದು ನನಗೆ ಸ್ವಲ್ಪ ಡೌಟ್ ಇದೆ. ಇದು ನಾನ್ ಅಡ್ಜಸ್ಟಬಲ್, ಓಕೆ, ಇದು ನಾನ್ ಅಡ್ಜಸ್ಟಬಲ್, ಯಾವುದೇ ಅಡ್ಜಸ್ಟ್ಮೆಂಟ್ ಎಲ್ಲ ಇಲ್ಲ ಈ ಗಾಡೀಲಿ. ರೇರ್ ಸಸ್ಪೆನ್ಷನಲ್ಲಿ ಯಾವುದೇ ಅಡ್ಜಸ್ಟ್ಮೆಂಟ್ ಇಲ್ಲ, ಫ್ರಂಟು ಅಷ್ಟೇ ಯಾವುದೇ ಅಡ್ಜಸ್ಟ್ಮೆಂಟ್ ಇಲ್ಲ. ಫುಲ್ಲಿ ರಾ ಇದೆ ಗೈಸ್ ಮಾತ್ರ. ಸಸ್ಪೆನ್ಷನ್ ಎಷ್ಟು ಸ್ಟಿಫ್ ಇದೆ ಅಂದರೆ ಮೇಡ್ ಬೈ ಟ್ರ್ಯಾಕ್ ಅನ್ನೋ ಥರನೇ ಇದೆ, ಅಷ್ಟು ಸ್ಟಿಫ್ ಇದೆ. ಆಫ್ ರೋಡಲ್ಲಿ ಓಡಿಸ್ಕೊ ಬಂದಲ್ಲ ಗುರು, ಆಫ್ ರೋಡ್ಗಂತೂ ತೆತ್ಕೊಂಡು ಬರಲೇಬೇಡಿ ಗೈಸ್ ಇದನ್ನ ಗಾಡಿನ.
ಯಪ್ಪ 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 ಯಪ್ಪ, ಸಸ್ಪೆನ್ಷನು ತುಂಬ ಹಾರ್ಡು ಗುರು, ಹೆವಿ ಹಾರ್ಡ್ ಇದೆ ಸಸ್ಪೆನ್ಷನ್ ಮಾತ್ರ. ಸಸ್ಪೆನ್ಷನ್ ಆಫ್ ರೋಡ್ಗೆ ಅಲ್ವೇ ಅಲ್ಲ, ಇದು made by track only. Suspension ಮಾತ್ರ ತುಂಬ ಸ್ಟಿಫ್ ಇದೆ ಇದರಿಂದ ಗಾಡಿ ತುಂಬ ಅಗ್ರೆಸಿವ್ ಇದೆ, ತುಂಬ ಸ್ಟೇಬಲ್ ಆಗಿದೆ. ಬಟ್ ಈ ಗಾಡಿಲಿ ಟೂರಿಂಗ್ ಆಗೋದಿಲ್ಲ ಗೈಸ್, ನಿಮ್ ಪೂರ್ತಿ ವೆಯ್ಟ್ ಕೂಡ ಗಾಡಿ ಹ್ಯಾಂಡ್ಲ್ ಮೇಲೆ ಬೀಳುತ್ತೆ. ಈ ಗಾಡಿಲಿ ಡೆಲ್ಟಾ ಫ್ರೇಮ್ ಯೂಸ್ ಮಾಡಿದ್ದಾರೆ, ಮತ್ತೆ ಅಲ್ಯೂಮಿನಿಯಂ ಸ್ವಿಂಗಮ್ ಹಾಕಿರೋದು, ಸ್ಟೇಬಲ್ ಮಾತ್ರ ಸಖತ್ತಾಗಿದೆ.
ಒಂದ್ಸಲ ಆಯ್ಕೊಂತು ಅಂದರೆ ಗಾಡಿ ಕಂಪ್ಲೀಟ್ ಪಾರ್ಟ್ಸ್ ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಫುಲ್ಲು ಫೇರಿಂಗ್ ಇರೋದು ಗಾಡಿಗೆ ಯಾವುದೇ ಕ್ರ್ಯಾಶ್ ಗಾರ್ಡ್ ಅಂತೂ ಬರೋದೇ ಇಲ್ಲ ಗೈಸ್ ಮೊದಲಾಗಿ ಈ ಗಾಡಿಗೆ. ಇನ್ನು ಹ್ಯಾಂಡ್ಲಿಗೆ ಬರೋಕೆ ಬಂದರೆ ಇಲ್ಲೊಂದು high beam, low beam, passing ಮತ್ತು ಪಾರ್ಕಿಂಗ್ ಲ್ಯಾಂಪ್ ಇದೆ. ಅದು ಬಿಟ್ಟರೆ ಇಲ್ಲೊಂದಷ್ಟು ಸ್ಕಿಲ್ ಸ್ವಿಚ್ಗಳಿದೆ ಸ್ಪೀಡೋಮೀಟರ್ ಕಂಟ್ರೋಲಿಂಗ್ಗೆ. ಮತ್ತು ಬಿಟ್ಟರೆ ಇಂಡಿಕೇಟರ್ಸು ಮತ್ತು ಹಾರನ್ ಇದೆ. ಹಾರನ್ ಲೌಡ್ ಇದೆಯಾ?
ನಾನು ಹೇಳ್ದೆ ಅಲ್ಲ.
ಗಾಡಿ ಅಂತೂ ಲೌಡ್ ಇಲ್ಲ, ಗಾಡಿ ಹಾರನ್ ಮಾತ್ರ ತುಂಬ ಲೌಡ್ ಇದೆ. ಇನ್ನು ರೈಟ್ ಸೈಡಿಗೆ ಬಂದರೆ ಇಲ್ಲೊಂದು ನಿಮಗೆ ಕಿಲ್ ಸ್ವಿಚ್ ಇದೆ ಮತ್ತು ಇಗ್ನಿಷನ್ ಸ್ವಿಚ್ ಇದೆ ಅಷ್ಟೇ. ಇನ್ನು ಫ್ರಂಟ್ ಟೈರ್ ನೋಡೋದಾದ್ರೆ 100/80 17 ಇಂಚ್ ವೀಲ್ ಸಿಗ್ತಾ ಇದೆ. ವೀಲು MRF tyre ಸಿಗ್ತಾ ಇರೋದು. MRF ಟೈರಲ್ಲಿ ನಿಮಗೆ ಸ್ಟ್ರೈಟ್ ಲೈನಲ್ಲಿ ಹೋಗೋದಕ್ಕೆ ಸಖತ್ ಗ್ರಿಪ್ ಇರುತ್ತೆ. ಕಾರ್ನರಿಂಗ್ ಮಾಡ್ಬೇಕಾದ್ರೆ ಅಷ್ಟು ಸಖತ್ ಗ್ರಿಪ್ ಅಂತ ಇರೋದೇ ಇಲ್ಲ ಅನ್ಕೊಳ್ಳಿ, ಅಷ್ಟೊಂದು ಕಾನ್ಫಿಡೆಂಟ್ ಕೊಡೋದೇ ಇಲ್ಲ. ಇನ್ನು ರೇರ್ ಟೈರ್ ನೋಡೋದಾದ್ರೆ 140/70 17 ಇಂಚ್ ವೀಲ್ ಸಿಗ್ತಾ ಇರೋದು. ರೇರು ಕೂಡ MRF tyre ಇರೋದು. ಬಟ್ ಕಾರ್ನರಿಂಗಲ್ಲಿ ಅಷ್ಟೊಂದು ಕಾನ್ಫಿಡೆಂಟ್ ಕೊಡೋದಾಗ ಈ ಗಾಡಿ ಇದು ಸ್ವಲ್ಪ ಭಯ ಆಗುತ್ತೆ. ಕಾರ್ನರಿಂಗಲ್ಲಿ ಅಷ್ಟು ಗ್ರಿಪ್ ಇಲ್ಲ, ಬಟ್ ಸಾಫ್ಟ್ ಕಾಂಪೌಂಡ್ ಇದೆ. ಬಟ್ ನಮ್ಮ ಇಂಡಿಯನ್ ರೋಡಲ್ಲಿ ಅಷ್ಟು ಗ್ರಿಪ್ ಕೊಡೋದಿಲ್ಲ, ಯಾಕಂದ್ರೆ MRF tyre ಆಗಿರೋದ್ರಿಂದ ಅಷ್ಟು ಗ್ರಿಪ್ ಇಲ್ಲ. ನೀವು ಚೇಂಜ್ ಮಾಡಿಸ್ಕೊಳ್ಳಿ.
ಗಾಡಿ ಸ್ವಲ್ಪ ಕಾರ್ನರಿಂಗ್ ಮಾಡ್ಬೇಕಾದ್ರೆ ಅಷ್ಟೊಂದು ಕಾನ್ಫಿಡೆಂಟ್ ಕೊಡಲ್ಲ, ಯಾಕಂದ್ರೆ MRF tyre ಹಾಕಿರೋದ್ರಿಂದ ಕಾನ್ಫಿಡೆಂಟ್ ಅಷ್ಟಿಲ್ಲ. ಬಟ್ ಟ್ರಾಫಿಕಲ್ಲಿ ಫಿಲ್ಟರ್ ಥ್ರೂ ಮಾಡೋಕ್ಕಾಗಲ್ಲ ಗೈಸ್, ಗಾಡಿ ಫುಲ್ ಫೇರಿಂಗ್ ಬೇಕಾಗಿರೋದ್ರಿಂದ ಫಿಲ್ಟರ್ ಥ್ರೂ ಮಾಡೋದು ತುಂಬಾ ಕಷ್ಟ.
ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಬಗ್ಗೆ ಹೇಳೋದಾದ್ರೆ guys, 155 cc single cylinder liquid cooled guys ಇರೋದು ಗಾಡೀಲಿ. ಮತ್ತೆ 18 bhp, 14 newton metre of torque, 6 speed manual gear box ಇದೆ. ಮತ್ತೆ ಸ್ಲಿಪ್ಪರ್ ಕ್ಲಚ್ ಇದೆ ಗೈಸ್ ಗಾಡೀಲಿ. ಸ್ಲಿಪ್ಪರ್ ಕ್ಲಚ್ ಒಂದು 150 ccಲಿ ಸ್ಲಿಪ್ಪರ್ ಕ್ಲಚ್ ಕೊಟ್ಟಿದ್ದಾನೆ, ಅದರಿಂದನೇ ಗಾಡಿ ಇಷ್ಟೊಂದು ಪ್ರೈಸ್ ಜಾಸ್ತಿ ಇರೋದು.
150 cc ಗಾಡಿ ಓಡಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾನೆ ಇಲ್ಲ ಎಲ್ಲುವೆ. ಎಲ್ಲೋ 200 cc ಗಾಡಿ, 250 cc ಗಾಡಿ ನಾವು ಓಡಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ಕ್ವಿಕ್ ಶಿಫ್ಟರ್ ಇದೆ ಗಾಯ್ಸ್, ಎಷ್ಟು ಸ್ಮೂತ್ ಇದೆ ಅಂತ ಕ್ವಿಕ್ ಶಿಫ್ಟರು. ನೀವು ನೋಡಿ, ಈಗ ಫೋರ್ತ್ ಗೇರಲ್ಲಿ ಇದ್ದೀನಿ, ಥ್ರಾಟಲ್ ಮಾತ್ರ ರೇಸ್ ಮಾಡಲ್ಲ, ಇದು ಥ್ರಾಟಲ್ ಡೌನ್ ಮಾಡಲ್ಲ, ಆರಾಮಾಗಿ ಶಿಫ್ಟ್ ಮಾಡ್ತೀನಿ. ಈಗ ಫೋರ್ತ್ ಗೇರಿಂದ ಫಿಫ್ತ್ ಗೇರ್ಗೆ ನೋಡಿ ಎಷ್ಟು ಸ್ಮೂತಾಗಿ ಶಿಫ್ಟ್ ಆಗುತ್ತೆ ಗೊತ್ತಾ. ಸಿಕ್ಸ್ತ್ ಗೇರು ಅಷ್ಟೇ ತುಂಬ ಸ್ಮೂತಾಗಿ ಕೂತ್ಕೊಳ್ಳುತ್ತೆ ಮಾತ್ರ ಗಾಡಿ, ತುಂಬ ಸ್ಮೂತಾಗಿ ಕೂತ್ಕೊಳ್ಳುತ್ತೆ ಗೇರು. ಅಲ್ಲಿ ಗೇರ್ ಇದೆಯಲ್ಲ, ಗೇರ್ಗೆ ನೆಕ್ಸ್ಟ್ ಲೆವೆಲ್. ಈ ಜಾಪನೀಸ್ ಗಾಡಿಗಳು ಗೇರ್ ಬಾಕ್ಸ್ಗಳು ಹಂಗೇನೋ, ಇಂಜಿನ್ಗಳು ಹಂಗೇನೋ, ಏನೂ ಗೊತ್ತಿಲ್ಲ ಗಾಯ್ಸ್. ಒಟ್ನಲ್ಲಿ ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಪವರ್ ಬಗ್ಗೆ ಕೇಳೋಂಗಿಲ್ಲ ಗಾಯ್ಸ್.
ಈ ಗಾಡೀಲಿ VVA ಅಂದ್ಬಿಟ್ಟು ಒಂದು ಟೆಕ್ನಾಲಜಿನ ಕೊಟ್ಟಿದ್ದಾನೆ. VVA ಅಂದರೆ ವೇರಿಯೇಬಲ್ ವಾಲ್ವ್ ಆಕ್ಚುಯೇಷನ್ ಅಂದ್ರೆ, ಯಾಕಂದರೆ ನೀವು 6000 RPM ಒಳಗಡೆ ಇದ್ದರೆ ಗಾಡಿ ಮಗು ಥರ ಹೋಗ್ತಾ ಇರುತ್ತೆ. ನೀವೇನಾದ್ರು 6000 RPM ಆದಮೇಲೆ ಓಪನ್ ಮಾಡಿದ್ರೆ ಮೆಂಟಲ್ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ. ನಿಮಗೆ ರೈಡ್ ಮಾಡ್ತಾ ಹೇಳ್ತೀನಿ.
ಸೊ ಗೈಸ್, ಈ VVA ಅಂತ ಹೇಳಿದ್ನಲ್ಲ ಆಗಲೇ, ನೋಡಿ ಈಗ 6000 ಅಂಡರ್ RPM ಅಲ್ಲಿ ಇದೆ, ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ. ಈಗ ನೋಡಿ 6000 ಇಂದ ಮೇಲೆ ಬಂದರೆ VVA work ಆಗೋದು ಸ್ಟಾರ್ಟ್ ಆಗುತ್ತೆ. ಅದು ಒಂಥರ ಸಪ್ರೇಟ್ ಇಂಜಿನ್ ಒಳಗಡೆ ವಾಲ್ವ್ ಸಿಸ್ಟಮ್ ಇವೆಲ್ಲ ಸೂಪರ್ ಬೈಕ್ಗಳಿಗೆ ಬರುತ್ತೆ ಈ ಥರ ಟೆಕ್ನಾಲಜಿಗಳು. ಒಂದು ಬಂದರೆ ಡುಕಾಟಿಯಲ್ಲಿ ಮತ್ತು ಯಮಹಾದಲ್ಲಿ ಬರುತ್ತೆ. ಯಮಹಾದಲ್ಲಿ ಬರುತ್ತಾ ನನಗಷ್ಟು ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ VV ಬಗ್ಗೆ. ಬಟ್ ಈ ಡುಕಾಟಿ ಬೈಕ್ಗಳಲ್ಲಿ ತುಂಬ ಜಾಸ್ತಿ ಯೂಸ್ ಆಗುತ್ತೆ ಗೈಸ್. ಈ ಹೈಪರ್ ಮೋಟ್ರಾಡ್ ಇದೆಯಲ್ಲ, ಅದರಲ್ಲೂ ಕೂಡ ಇದೇ ಟೆಕ್ನಾಲಜಿ ಇರೋದು. ಬಟ್ R1M ಅಲ್ಲಿ, R15M ಅಲ್ಲಿ ಇದೇ ಟೆಕ್ನಾಲಜಿ ಕೊಟ್ಟಿದ್ದಾನಲ್ವಾ, ತುಂಬ ಸಖತ್ ಫೀಚರ್ ಇದೆ ಮಾತ್ರ. ಈ ಫೀಚರ್ ನೋಡಿ ತಗೋತೀನಿ ಅಂದರೆ ಕಣ್ಣು ಮುಚ್ಕೊಂಡು ತಗೊಳ್ಳಿ ಗಾಡಿ ಮಾತ್ರ, ಕಣ್ಣು ಮುಚ್ಕೊಂಡು.
ಇನ್ನು ಡಿಸ್ಪ್ಲೇಗೆ ಬಂದರೆ ನಿಮಗೆ ಫುಲ್ಲಿ TFT display ಕೊಟ್ಟಿದ್ದಾನೆ. ಇಲ್ಲೊಂದು ನ್ಯೂಟ್ರಲ್ ಲ್ಯಾಂಪ್ ಇದೆ. ಮತ್ತು QC ಅಂದರೆ ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲು, ಮತ್ತು ಇದು QC ಅಂದರೆ ಕ್ವಿಕ್ ಶಿಫ್ಟರು, ಮತ್ತು ಗಾಡೀಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡ್ಕೋಬೋದು. ಮತ್ತು ನಿಮಗೆ ಎರಡು ರೈಡಿಂಗ್ ಮೋಡ್ ಸಿಗ್ತಾ ಇದೆ, ಒಂದು ಟ್ರ್ಯಾಕ್ ಮೋಡು ಮತ್ತು ಇದು ರೇಸ್ ಮೋಡು ಮತ್ತು ಒಂದು ಸ್ಟ್ರೀಟ್ ಮೋಡ್ ಅಂತ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು VVA ಅಂತ ನೋಡ್ತಾ ಇದ್ರಲ್ಲ, ಅದು ಹೇಳಿದ್ನಲ್ಲ ಆಗಲೇ, ಅದೊಂದಿದೆ. ಮತ್ತು RPM bar ಇದೆ, ನೀವು ಸ್ಪೀಡ್ ಎಷ್ಟು ಹೋಗ್ತಾ ಇದ್ದೀರ ಅಂತ ತೋರಿಸುತ್ತೆ. ಆದಮೇಲೆ ನೀವು ಎಷ್ಟು ಓಡಿದ್ರ ಅಂತ ತೋರಿಸುತ್ತೆ. ಇಲ್ಲಿ ನಿಮಗೆ ಟೈಮ್ ಇದೆ, ಮತ್ತು ಫ್ಯೂಲ್ ಇಂಡಿಕೇಶನ್ ಇದೆ, ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ, ಕಾಲು SMS alert ಎಲ್ಲವೂ ಕೂಡ ಇದೆ ಗಾಡೀಲಿ. ಒಂದು ಅಟ್ಯಾಚ್ ಬಾತ್ರೂಮ್ ಒಂದು ಬಿಟ್ಟು ಬೇರೆ ಎಲ್ಲ ಇದೆ ಗಾಡೀಲಿ ಮಾತ್ರ.
ಗಾಡಿ ಇನಿಷಿಯಲ್ ಮತ್ತು ಟಾಪ್ ಸ್ಪೀಡ್ನ ಚೆಕ್ ಮಾಡೋಣ ಬನ್ನಿ, ನೋಡೋಣ. ಬಟ್ ಗಾಯ್ಸ್, ಈ ಗಾಡಿ ಹೋಗುತ್ತೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ಹೋಗುತ್ತೆ ಅಂತೆಲ್ಲ ಗೊತ್ತಿರಲಿಲ್ಲ. ಬಟ್ ಇಷ್ಟು ದಿನ ಕೇಳ್ತಾ ಇದ್ದೆ, ಇವತ್ತು.
Okay friend, bye. ಇನ್ನು ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದ್ರೆ 170 mm ground clearance ಇದೆ. ಇಂಡಿಯನ್ ರೋಡ್ಗೆ ಆರಾಮವಾಗಿ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇದೆ, ಬಟ್ ಇಂಡಿಯನ್ ರೋಡ್ಗೆ ಏಳು ಮಾಡಿಸಿದಂಗೆ ಇದೆ ಒಟ್ಟಿನಲ್ಲಿ. ಇಂಡಿಯನ್ ರೋಡಲ್ಲಿ ಆರಾಮಾಗಿ ಓಡಾಡ್ಬೋದು ಇಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಇದ್ರೆ. ಬಟ್ ದೊಡ್ಡ ದೊಡ್ಡ ಹಂಪ್ಸ್ಗಳಲ್ಲಿ ನೋಡ್ಕೊಂಡು ಹೊಡಿಬೇಕು, ಮಫ್ಲರ್ ಟಚ್ ಆಗ್ಬೋದು. ಬಟ್ ನನಗೆ ಯಾವುದು ಟಚ್ ಆಗಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಸೀಟ್ ಹೈಟ್ ನೋಡೋದಾದ್ರೆ 850 mm ಇದೆ. ಆರಾಮಾಗಿ ಕಾಲೆಡಿಸುತ್ತೆ ಗೈಸ್. ನಾನು 5'3" 5'4 ಇದ್ದೀನಿ, ಆರಾಮಾಗಿ ಕಾಲೆಡಿಸುತ್ತೆ. 850 mm ಇರೋದು 5 ಫೀಟ್ ಅವ್ರಿಗೆಲ್ಲ ಹೆಂಗೆ ಎಡಕ್ಸುತ್ತೆ ಅಂದರೆ, ಯಾಕಂದರೆ ಇದರಲ್ಲಿ ತುಂಬ ಸಣ್ಣ ಇದೆ ಸೀಟು, ಬಟ್ ತುಂಬ ವೈಡ್ ಇದೆ ಹಿಂದ್ಗಡೆ. ಟಕ್ಕಿನ್ ಆದ್ರಿ ಅಂದರೆ ಅದ್ರ ಫೀಲೇ ಬೇರೆ ಗಾಯ್ಸ್ ಅದು. ಮತ್ತು ನೋಡಿ, ಹಿಂದ್ಗಡೆ ಸೀಟಲ್ಲೂ ಕೂಡ R15M ಅಂತ ಇದೆ. ಫುಲ್ ಸೀಟೆಲ್ಲ ಕಾರ್ಬನ್ ಫೈಬರ್ ಸ್ಟ್ರಕ್ಚರ್ ಥರನೇ ಕೊಟ್ಟಿದ್ದಾನೆ ಎರಡು ಸೀಟು. ತುಂಬ ಸಖತ್ತಾಗಿದೆ ಗೈಸ್.
ನನಗೆ ಏನು ಕೇಳಲ್ಲ.
11,000 RPM cut off ಕೊಟ್ಟಿದ್ದಾನೆ ಗಾಡಿನ. ಇನ್ನು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ಹೇಳೋದಾದರೆ 11 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ.
ನನ್ನ ಅವರೇಜ್ ನಿಮಗೆ ಮಿನಿಮಮ್ ಅಂದರೂ 40 ಕೊಡುತ್ತೆ ಅಂದರೆ ಕೇಳಿ, ಮಿನಿಮಮ್ ಅಂದ್ರೆ 40, 150 CC 40 ಗುರು. ಗಾಡೀಲಿ ಪವರ್ ಜಾಸ್ತಿ ಇದೆ ಗುರು. ಗಾಡೀಲಿ ತುಂಬ ಟೆಕ್ನಾಲಜೀಸ್ ಇದೆ, ಅದರಿಂದ 40 ಕೊಡುತ್ತೆ. ನೀವು ಒಂದು ಫುಲ್ ಟ್ಯಾಂಕಲ್ಲಿ 44 ಕಿಲೋಮೀಟರ್ ಆರಾಮಾಗಿ ಹೋಗಿದ್ದು ಬರ್ಬೋದು ನೀವು ಒಂದು ಫುಲ್ ಟ್ಯಾಂಕಲ್ಲಿ. ಮತ್ತು ಫ್ರಂಟ್ ಫೋರ್ಕ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫ್ರಂಟ್ ಫೋರ್ಕಲ್ಲೂ ಕೂಡ R15M ಅಂತ ಬ್ಯಾಡ್ಜಿಂಗ್ ಮಾಡಿದ್ದಾರೆ. ಸಖತ್ತಾಗಿದೆ ಗೈಸ್. ಇದು ಇವ್ರು ಹಾಕ್ಸಿರೋದ, ಬಂದಿರೋದು? ಓ, ಇದು ಇವರೇ ಹಾಕ್ಸಿರೋದು ಅಂತಲ್ಲ, ಇದು ಬಂದಿರೋದು ಕಂಪ್ನಿಯಿಂದನೇ ಬಂದಿರೋದು. ಇದು R15M ಅಂದ್ಬಿಟ್ಟೇ ಬಂದಿರೋದು.
ನಾ ಗಾಡಿ overall curb weight ಬಂದು 141 ಕಿಲೋ ಇದೆ. ಗಾಡೀಲಿ ಫುಲ್ ಅಲ್ಯೂಮಿನಿಯಂ ಯೂಸ್ ಮಾಡಿರೋದ್ರಿಂದ, ಅಲ್ಯೂಮಿನಿಯಂ ಸ್ವಿಂಗಾರ್ಮ್ ಯೂಸ್ ಮಾಡಿದ್ದಾರೆ ಗಾಡೀಲಿ, ಅದರಿಂದ 141 ಕಿಲೋಸ್ ಇದೆ. ಇನ್ನು ಗಾಡಿ ಆನ್ ರೋಡ್ ಪ್ರೈಸ್ ಬಗ್ಗೆ ಹೇಳೋದಾದ್ರೆ, 2,17,000 ಇದೆ ಆನ್ ರೋಡ್ ಪ್ರೈಸು. ಇವರು 150 CCಗೆ ಇಷ್ಟೊಂದು ದುಡ್ಡು ಕೊಡಬೇಕಾ ಅಂತ ಅಂದರೆ, ಬಟ್ ಇವರು ಫೀಚರು ಕಮ್ಮಿ ಇಲ್ಲ, ದುಡ್ಡು ಕೂಡ ಕಮ್ಮಿ ಇಲ್ಲ. ಕಾಸಿಗೆ ತಕ್ಕಂಗೆ ಕಜ್ಜಾಯ ಅನ್ನೋದಿಲ್ವಾ, ಆ ಥರ. ಇನ್ನು ಸರ್ವಿಸ್ ಬಗ್ಗೆ ಹೇಳೋದಾದ್ರೆ, ನಿಮಗೆ ಒಂದೂವರೆಯಿಂದ 2,000ದವರೆಗೂ ಆರಾಮಾಗಿ ಸರ್ವಿಸ್ ಆಗುತ್ತೆ. ನೀವು ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಗಾಡಿ ಮಾತ್ರ ತುಂಬ ಎಕ್ಸ್ಪೆನ್ಸ್ ಇದೆ, ಸರ್ವಿಸ್ ತುಂಬ ಕಮ್ಮಿಗೆ ಆಗ್ಬಿಡುತ್ತೆ. I hope ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ride safe and be safe, guys. Peace. ಮತ್ತು ಅನೂಪ್ ಬ್ರೋ, thank you bro, ಈ ಗಾಡಿ ನಾನು ಕೊಟ್ಟಿದ್ದಕ್ಕೆ.